ಶಾಸಕ ಮಿತ್ರರೇ, ಹಿರಿಯರೇ, ಗಣ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತೆಲ್ಲ ಆತ್ಮೀಯ ತಾಯಂದ್ರೆ, ಹಿರಿಯರ, ಸಹೋದರ ಸಹೋದರಿಯರೇ, ನಾವು ನಮ್ಮ ಭಾರತ ದೇಶದ ಪರಂಪರೆ, ಸಂಸ್ಕೃತಿಯನ್ನ, ಸಂಪ್ರದಾಯಗಳನ್ನ ನಾವು ಗಮನಿಸಿದಾಗ ಇವತ್ತು ವಿವಿಧ ಸಂಪ್ರದಾಯದ ಮಠಗಳನ್ನ ನಾವು ಕಾಣ್ತೇವೆ. ಜಾತಿ, ಧರ್ಮ, ಸಿದ್ಧಾಂತವನ್ನ ಪ್ರತಿನಿಧಿಸಿ ಇವತ್ತು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವೆ ಸಲ್ಲಿಸಿ ನಾಡಿನ ಸುಖ, ಶಾಂತಿ, ಸಮೃದ್ಧಿಗೆ ಶ್ರಮಿಸ್ತಿರುವಂಥ ಮೌಢ್ಯದ ಆಚರಣೆಗಳನ್ನ ಬೇಡ ಅಂತ ಶರಣು ಸುಖ ಅಂತ ಅವತರಿಸಿದ ಮಹಾತ್ಮರೇ ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರೇಶ್ವರರು. ದ್ವೇಷವನ್ನ ಬಿಡು, ಪ್ರೀತಿಯನ್ನ ಮಾಡುವಂತ ಸಂದೇಶದಿಂದ ಇವತ್ತು ಭಾವೈಕ್ಯತೆಯನ್ನ ಬೆಳೆಸಿ ಪ್ರತಿ ಧರ್ಮಗಳಲ್ಲಿ ಇವತ್ತು ಸಹ ಸಾಮರಸ್ಯ ಅಂತಂದುವಂತ ಇತಿಹಾಸ ಇವತ್ತೊಂದು ಸಹ ಮಠಕ್ಕಿದೆ. ನಾನು ನಮ್ಮ ಸಹೋದರ ಅಂತ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು ಮಾತನಾಡ್ಕೊಂಡು ಬಂದಿದ್ದೀವಿ. ಈ ಮಠದ ಹಿನ್ನೆಲೆಯನ್ನು ಇವತ್ತು ಸಹ ಮಾತನಾಡುವಾಗ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವ್ರಿಗೆ ಈ ಮಠದ ಹಿನ್ನೆಲೆಯನ್ನು ಹೇಳಿದ್ರು. ಬಹುಶಃ ನಮ್ಗೆ ಬಹಳ ಒಂದು ಸಂತೋಷವನ್ನು ತಂದು ಕೊಟ್ಟಿರುವಂಥದ್ದು. ಯಾಕೆ ಈ ಮಠಕ್ಕೆ ಇವತ್ತು ಸಹ ಹಿನ್ನೆಲೆ ಇರುವಂಥದ್ದು ವಿಜಯಪುರದ ಖಾಜಾ ಬಂದೇ ನವಾಜ್ ಇವತ್ತು ನಮ್ಮ
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಖಾಜಾ ಅಮೀನ್ ದರ್ಗಾ ಇವತ್ತು ದಿವಸ ಖಾಜಾ ಅಮೀನ್ ದರ್ಗಾದ ಜೊತೆಗೆ ಇವತ್ತು ಈ ಒಂದು ಹಿನ್ನೆಲೆ ಇರುವಂಥದ್ದು. ಅವರ ಖಾಜಾ ಅಮೀನ್ ದರ್ಗಾದಲ್ಲಿ ಅದು ಹೇಳ್ತಾರೆ, ಆವಾಗಿನ ಆ ಪವಾಡಗಳನ್ನು ಮಾಡಿಕೊಳ್ಳುವಂಥದ್ದು, ಆ ಒಂದು ವಾಕ ಶಕ್ತಿ ಇವತ್ತೊಂದು ದಿವಸ ಅವ್ರ ಜೊತೆ ಏನಿರ್ತದೆ. ಒಂದು ಕುಟುಂಬ ಇವತ್ತೊಂದು ದಿವಸ ಮಕ್ಕಳಾದಾಗ ಆಗದಾಗ ಆ ಮಕ್ಕಳನ್ನ ಬಂದು ಖಾಜಾ ಅಮೀನ್ ದರ್ಗಾದಲ್ಲಿ ಆ ದರ್ಗಾ ಸಾಹೇಬ್ರನ್ನ ಬೇಡ್ಕೊಂಡಾಗ ನಿಮ್ಗೆ ಮಗು ಆಗ್ತದೆ, ಆ ಮಗುವನ್ನ ಇವತ್ತೊಂದು ದಿವಸ ನೀವು ನಮ್ಮ ಮಠಕ್ಕೆ ಇವತ್ತೊಂದು ದಿವಸ ಅದನ್ನ ತಂದು ಕೊಡ್ಬೇಕು ಅನ್ನೋ ಮಾತನ್ನ ಇವತ್ತೊಂದು ದಿವಸ ಹೇಳ್ತಾರೆ, ಬಿಡ್ಬೇಕು ಅಂತ ಹೇಳಿ. ಆ ಕುಟುಂಬಕ್ಕೆ ಮಕ್ಕಳಾಗ್ತದೆ. ಆ ಮಕ್ಕಳಾದ್ಮೇಲೆ ಸಹಜವಾಗಿ ಇವತ್ತೊಂದು ದಿವಸ ಆ ಮಠವನ್ನ ಮಠಕ್ಕೆ ಇವತ್ತೊಂದು ದಿವಸ ಮಗುವನ್ನ ಮಠಕ್ಕೆ ಒಪ್ಪಿಸಲಾರದ ಸಂದರ್ಭದಲ್ಲಿ ಮುಂದೆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಈ ಕಾಡಾಟಗಳು ಎಲ್ಲನೂ ಪ್ರಾರಂಭ ಆದಾಗ ಅವ್ರಿಗೆ ಆ ಮಹಾತ್ಮರ ಕೊಟ್ಟಂತ ವಾಗ್ದಾನ ಇವತ್ತೊಂದು ದಿವಸ ನೆನಪಿಗೆ ಬರ್ತದೆ. ಆ ನೆನಪಿಗೆ ಬಂದ್ಮೇಲೆ ಅವತ್ತೊಂದು ದಿವಸ ಬಂದು ಆ ಮಗುವನ್ನ ಆ ಖಾಜಾಮೀನ್ ದರ್ಗಾದ ಬಾಗಿಲ ಹೊಸ್ತಲಲ್ಲಿ ಇವತ್ತೊಂದು ದಿವಸ ಹಾಕಿ ಹೋದಾಗ ಮುಂದೆ ಖಾಜಾಮೀನ್ ದರ್ಗಾ ಸಾಹೇಬರು ಅದನ್ನ ಪಾಲನೆ ಮಾಡಿ ಇವತ್ತೊಂದು ದಿವಸ ಆ ಮಗುವನ್ನ ಸರ್ವ ಧರ್ಮದ ಒಂದು ಇದನ್ನ ಬೆಳೆಸಿದಂಥದ್ದೇ ಇವತ್ತೊಂದು ದಿವಸ ಈ ಫಕೀರೇಶ್ವರ ಮಹಾಸ್ವಾಮಿಗಳ ಒಂದು ಹಿನ್ನೆಲೆ ಇವತ್ತೊಂದು ದಿವಸ ಅಂತ ಅನ್ನೋ ಮಾತನ್ನ ಇವತ್ತೊಂದು ದಿವಸ ನನಗೆ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಅನಿಸ್ತದೆ, ಯಾಕಂದ್ರೆ ನಮಗೂ ವಿಜಯಪುರಕ್ಕೆ ಈ ಒಂದು ನಂಟೇನಿದೆ ಇದನ್ನ ಕೇಳಿ ಬಹಳ ಬಹಳ ಸಂತೋಷ ಅನಿಸ್ತದೆ.
ಇವತ್ತು ನಮ್ಮ ದೇಶದ ಒಂದು ಇತಿಹಾಸದಲ್ಲಿ ಈ ಸೂಫಿ ಸಂತರ ಬಸವ ತತ್ವ ಈ ಎಲ್ಲವೂ ಕೂಡ ಒಂದೇ ಒಂದು ಸಂದೇಶವನ್ನು ನಮ್ಗೆ ಕೊಡ್ತವೆ. ಅದು ಬಸವ ತತ್ವ ಇರಲಿ, ಸೂಫಿ ಸಂತರ ಪರಂಪರೆ ಸಂಸ್ಕೃತಿಗಳಿರಲಿ, ಅವೆಲ್ಲವೂ ಕೂಡ ಇವ ನಾರವ, ಇವ ನಾರವ, ಇವ ನಮ್ಮವ ಅನ್ನೋದು ಏನು ಸಂದೇಶವನ್ನು ಇವತ್ತು ಸಹ ಸಾರ್ತವೆ. ಈ ಹಿನ್ನೆಲೆ ಇಟ್ಕೊಂಡಂತ ಈ ಮಠ ಇವತ್ತು ಎಲ್ಲೆಡೆ ಬಹಳ ದೊಡ್ಡ ಪ್ರಸಿದ್ಧಿಯಾಗಿ ಇವತ್ತು ದಿವಸ ಈ ದರ್ಗಾ ಇವತ್ತು ದಿವಸ ಮುನ್ನಡ್ಕೊಂಡು ಬಂದಿರುವಂತದ್ದು, ಈ ಮಠ ಈ ಮುಂದೆ ಬಂದಿರುವಂತದ್ದು. ಈಗ ಉತ್ತರಾಧಿಕಾರಿಗಳಾಗಿ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಬಂದ್ಮೇಲೆ ಇವತ್ತು ಈಗ ಚಿಕ್ಕಪಾಟೀಲ್ ಹೇಳಿದಾಗೆ ಇಂಥ ಒಂದು ಮಹತ್ ಕಾರ್ಯವನ್ನು ಹಮ್ಮಿಕೊಂಡು ಇವತ್ತು ಪರಮ ಪೂಜ್ಯ ಹಿರಿಯ ಗುರುಗಳನ್ನ ಇವತ್ತು ಸಹ ಅವರ 75ನೇ ಜನ್ಮ ದಿನೋತ್ಸವ ನಿಮಿತ್ತವಾಗಿ ಅವರಿಗೆ ಗೌರವಿಸುವಂಥದ್ದು, ತುಲಾಭಾರವನ್ನ ಬಂಗಾರದಲ್ಲಿ ಮಾಡುವಂಥದ್ದು, ಆನೆ ಮೂಲಕ ಅಂಬಾರಿ ಮೂಲಕ ಅವ್ರನ್ನ ಇವತ್ತು ಸಹ ಅವರಿಗೆ ಗೌರವನ ಸಲ್ಲಿಸುವಂತಹದ್ದು. ಆ ಜೊತೆಗೆ ಬಹಳ ಒಂದು ಮಹತ್ವದಾದ ಮಾತನ್ನ ದಿಂಗಾಲೇಶ್ವರ ಶ್ರೀಗಳು ಹೇಳಿದ್ರು. ಈ ಏನು ಬರ್ತದೆ ಈ ಎಲ್ಲಾ ಬಂಗಾರವನ್ನ ಇವತ್ತು ದಿವಸ ನಾವು ಮಠಕ್ಕೆ ನಾವು ಉಪಯೋಗಿಸೋದಿಲ್ಲ, ಇದು ಬಡ ಮಕ್ಕಳ ಕಲ್ಯಾಣಕ್ಕಾಗಿ ಇವತ್ತು ದಿವಸ ನಾವು ವಹಿಸ್ಕೋತೀವಿ ಅಂತ ಹೇಳಿದ್ರೆ ಬಹಳ ದೊಡ್ಡ ಒಂದು ಮಾತು. ಯಾಕಂದ್ರೆ ನಮ್ಮ ಮಠ ಮಾನ್ಯಗಳ ಕೊಡುಗೆ ಆ ರೀತಿ ಇದೆ. ಇವತ್ತು ದಿವಸ ಕಾಯಕ ದಾಸೋಹ ಇವತ್ತು ಶಿಕ್ಷಣ ಕೊಡುವ ಮೂಲಕ ನಮ್ಮ ಮಠ ಮಾನ್ಯಗಳು ಬಹಳ ದೊಡ್ಡ ಕೊಡುಗೆಯನ್ನು ಇವತ್ತು ದಿವಸ ಈ ನಾಡಿಗೆ ಕೊಟ್ಟಿದ್ದಾವ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿ ಇವತ್ತು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಇವತ್ತು ದಿವಸ ನನಗೂ ಕೂಡ ಇವತ್ತು ಪೂಜ್ಯ ಶ್ರೀಗಳು ದಿಂಗಾಲೇಶ್ವರ ಶ್ರೀಗಳು ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕು, ನೀವು ಅಲ್ಲೆಲ್ಲವನ್ನ ನೋಡ್ಕೋಬೇಕು, ತಿಳ್ಕೋಬೇಕು ಅನ್ನೋ ಮಾತನ್ನ ನನಗೆ ಅವರು ದೂರವಾಣಿ ಮೂಲಕ ಹೇಳಿದ್ರು. ಆ ಪ್ರಕಾರವಾಗಿ ನಾನು ಬಂದು ಇವತ್ತು ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಸಂತೋಷದಿಂದ ಈ ಒಂದು ಪುಸ್ತಕವನ್ನ ಜೀವನ ದರ್ಶನ ಪ್ರವಚನ ಅನ್ನೋದು ಏನು ಇಂಗ್ಲಿಷ್ನಲ್ಲಿ ನಮ್ಮ ಹಿರೇಒಡೆಯರವರು ಏನು ಗ್ರಂಥವನ್ನು ರಚಿಸಿದ್ದಾರೆ, ಆ ರಚನಾ ಇವತ್ತೊಂದು ಗ್ರಂಥವನ್ನ ಬಿಡುಗಡೆ ಮಾಡುವ ಮೂಲಕ ಇವತ್ತು ಆ ಗ್ರಂಥದಲ್ಲಿ ಅನೇಕ ವಿಚಾರಗಳನ್ನ ಇವತ್ತು ಆ ಫಕೀರ ಸಿದ್ದರಾಮ ಸ್ವಾಮಿಗಳು ಇವತ್ತು ಸಹ ಮಾತನ್ನು ಹೇಳ್ತಾ this is my ಮಾನಸ ಪುತ್ರ ಅಂತ ಹೇಳಿ. ಅದೇ ಜೊತೆಗೆ ನಮ್ಮ ಶ್ರೀಶೈಲ ಜಗದ್ಗುರುಗಳು ಕೂಡ ಅನೇಕ ವಿಚಾರಗಳನ್ನ ದಿಂಗಾಲೇಶ್ವರ ಶ್ರೀಗಳ ಬಗ್ಗೆ ಇವತ್ತು ಸಹ ಮಾತನಾಡಿದ್ದಾರೆ. ಇವತ್ತು ದಿಂಗಾಲೇಶ್ವರ ಪ್ರವಚನಗಳು ಇವತ್ತು ಸಹ ಎಲ್ಲ ಕಡೆ ನಾಡಿನಾದ್ಯಂತ ದೇಶದಾದ್ಯಂತ ಬಹಳಷ್ಟು ಇವತ್ತು ಪ್ರಚಾರವನ್ನು ಪಡ್ಕೊಂಡು ಅವ್ರನ್ನ ಆರಾರಾಮ್ ಬಾಪು ಅಥವಾ ಮೊರಾರಿ ಬಾಪು ಆಫ್ ಕರ್ನಾಟಕ ಅಂತ ಹೇಳುವಂತ ಮಾತುಗಳನ್ನ ಇವತ್ತು ಸಹ ಅವರು ಇವತ್ತನ್ನು ಗೌರವಿಸಿದ್ದಾರೆ. ಅದೇ ರೀತಿ ನಿಡಸೋಸಿಯ ಜಗದ್ಗುರು ಕೂಡ ಶುಭವನ್ನ ಇವತ್ತು ಸಹ ಹಾರೈಸಿದ್ದಾರೆ. ಅದಕ್ಕೆ ಪ್ರಭುಚನ್ನ ಮಹಾಸ್ವಾಮಿಗಳು ಅಥಣಿ ಮಠದ ಮೋಟಗಿ ಮಠದವರು ಕೂಡ ಇವತ್ತು ದಿವಸ ಬಸವಣ್ಣವರ ತತ್ವದ ಬಲೆ ಇವತ್ತು ಅಲ್ಲಮರ ಮತ್ತು ಅಕ್ಕಮಾದಿಯವರನ್ನ ಇವತ್ತು ಮನಸ್ಕೊಂಡು ಇವತ್ತು ದಿವಸ ಅವರು ಮಾತುಗಳನ್ನ ಇವತ್ತು ಹೇಳಿದ್ದಾರೆ. ಬಾಬಾ ರಾಮದೇವರು ಕೂಡ ಇವತ್ತು ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ ಈ ಮಠದ ಬಗ್ಗೆ, ಪೂಜ್ಯ ಶ್ರೀಗಳ ಬಗ್ಗೆ ಇವತ್ತು ಹೇಳಿದ್ದಾರೆ. ಈ ಒಂದು ಮಠ ಇವತ್ತು ಭಾರತ ದೇಶದ ಪರಂಪರೆ ಸಂಸ್ಕೃತದಲ್ಲಿ ಭಾವೈಕ್ಯತೆಯನ್ನ ಮುಂದುವರ್ಸ್ಕೊಂಡು ಹೋಗುವಂತ ಮಠ. ಎಲ್ಲಾ ಜಾತಿ ಧರ್ಮಗಳನ್ನ ಸೇರಿಸಿಕೊಂಡು ಎಲ್ಲರಿಗೂ ಇವತ್ತೊಂದು ದಿವಸ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡುವಂತ ಮಾತನ್ನ ಅವ್ರು ಏನು ಹೇಳಿದ್ದಾರೆ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ದ್ವೇಷವನ್ನ ಬಿಟ್ಟು ಪ್ರೀತಿಯನ್ನ ಮಾಡಬೇಕು ಅಂತ ಮಾತೇ ದೊಡ್ಡ ಜನಗೆ ಅವರು ಈ ಒಂದು ಮಠದ ಹಿನ್ನೆಲೆ ಇವತ್ತೊಂದು ದಿವಸ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಶುಭವನ್ನು ಹಾರೈಸಿ ನಾನು ಕೂಡ ವಿಜಯಪುರದಾಗಿ ಇವತ್ತು ಗುರುಗಳ ನಾನು ಬಹುಶಃ ಹುಬ್ಬಳ್ಳಿಯವರೆಲ್ಲರೂ ಬಂದು ತಮ್ಮ ಪಾಲಿನ ಇವತ್ತೊಂದು ಸಹ ಗೌರವವನ್ನು ಅರ್ಪಿಸಿದ್ರು. ವಿಜಯಪುರದ ಪರವಾಗಿ ನಮ್ಮ ಖಾಜಾಮೀನ್ ದರ್ಗಾದ ಇದ್ರ ಪರವಾಗಿ ನಾನು ಕೂಡ ನನ್ನ ಹೃದಯಪೂರ್ವಕವಾದಂಥ ನನ್ನ ಕಾಣಿಕೆಯನ್ನು ಕೂಡ ನಾನು ಕೂಡ ಇವತ್ತು ತಂದು ನಮ್ಗೆ ಒಪ್ಪಿಸ್ತೀನಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಇವತ್ತು ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಶರಣ ಶರಣಾರ್ಥಿಗಳು.